C P C R I Plantation Crops, Central Plantation Crop Research Institute, ನಿಮಗೆಲ್ಲ ಗೊತ್ತಿದೆ, ನೂರ ಎಂಟು ವರ್ಷ ಹಳೆಯ ಇನ್ಸ್ಟಿಟ್ಯೂಟ್. ಸಾವಿರದ ಒಂಬೈನೂರ ಹದಿನಾರಲ್ಲಿ ಸ್ಟಾರ್ಟ್ ಆಗಿದೆ. ಅದರದ್ದು ಹೆಡ್ ಕ್ವಾರ್ಟರ್ಸ್ ಇದೆ ಕಾಸರಗೋಡಲ್ಲಿ. ಎರಡು ರೀಜನಲ್ ಸ್ಟೇಷನ್ಸ್ ಇದೆ. ಒಂದು ವಿಟ್ಲದಲ್ಲಿ, ಮೇಯ್ನಾಗಿ ಅಡಿಕೆ ಮತ್ತು ಕೊಕ್ಕೋ ಬೆಳೆಯ ಬಗ್ಗೆ ಅಲ್ಲಿ ಸಂಶೋಧನೆ ಆಗ್ತದೆ. ಆಮೇಲೆ ಇನ್ನೊಂದು ಕಾಯಂಗುಲಮಲ್ಲಿ, ಅದು ಸದರ್ನ್ ಕೇರಳದಲ್ಲಿದೆ. ಮೇಯ್ನಾಗಿ ರೂಟ್ ವಿಲ್ಟ್, ಕೋಕೋನಟ್ ಇದು ರೂಟ್ ವಿಲ್ಟ್ ಬಗ್ಗೆ ಅಲ್ಲಿ ಸಂಶೋಧನೆ ಆಗುತ್ತದೆ. ಆಮೇಲೆ ಮೂರು ರಿಸರ್ಚ್ ಸೆಂಟರ್ಸ್ ಇದೆ ಇದರಲ್ಲಿ. ಒಂದು ಅಸ್ಸಾಮಲ್ಲಿದೆ, ಕಾಯ್ಕುಚಿ ಅಂತ. ಎರಡನೇದು ವೆಸ್ಟ್ ಬೆಂಗಾಲಲ್ಲಿ ಮೋಹಿತ್ ನಗರಲ್ಲಿದೆ. ಮೂರನೇದು ಕಿಡುವಲ್ಲಿ, ಅದು ಇಂಟರ್ನ್ಯಾಷನಲ್ ಜೀನ್ ಬ್ಯಾಂಕ್. ಈಗ ರೀಸೆಂಟಾಗಿ ನಮ್ಮ ಇಂಟರ್ನ್ಯಾಷನಲ್ ಕೋಕೋನಟ್ ಕಮ್ಯುನಿಟಿ ಅಂತ ಇದೆ, ಅವ್ರು ಬಂದಾಗ ಇದನ್ನು ಒಂದು best international coconut gene bank ಅಂತ ಹೇಳಿ ಹೋಗಿದ್ದಾರೆ. ಸೊ ನಾವು ಈಗ ಈ ಕಿಡು ಇಂಟರ್ನ್ಯಾಷನಲ್ ಕೋಕೋನಟ್ ಜೀನ್ ಬ್ಯಾಂಕಲ್ಲಿದ್ದೀವಿ. ಇದು ಖಾಲಿ ಕೋಕೋನಟ್ಟಿಗೆ ಮಾತ್ರ ಜರ್ಮ್ಪ್ಲಾಸಮ್ ಮಾತ್ರ ಇಲ್ಲ, ಈವನ್ ಕೊಕ್ಕದ್ದು, ಕೊಕ್ಕೋ ಕ್ರಾಪ್ ಅದರದ್ದು ಒಂದು ಆಲ್ಟರ್ನೇಟ್ ಜೀನ್ ಬ್ಯಾಂಕ್ ಆಗಿದೆ. ನಿಮಗೆ ಗೊತ್ತಿದೆ, ನಮ್ಮ ಸಿ ಪಿ ಸಿ ಆರ್ ಐಯಲ್ಲಿ ನಮ್ಮ ಮೇಯ್ನ್ ಮ್ಯಾಂಡೇಟ್ ಕ್ರಾಪ್ಸ್ ಅಂದರೆ ಕೋಕೋನಟ್, ಅರೆಕನಟ್, ಕೊಕ್ಕೋ ಇತ್ತು ಇಷ್ಟೊತ್ತರೆಗೆ. ಅದರಲ್ಲಿ ಈಗ ಪಾಲ್ಮಿರವನ್ನು ಇನ್ಕ್ಲೂಡ್ ಮಾಡಿದ್ದೀವಿ. ತಾಳೆ ಮರ ನಿಮಗೆ ಗೊತ್ತಿದೆ. ಸೊ ತಾಳೆ ಮರದ್ದು ಕೂಡ ಈಗ ನಾವು ಇನ್ಕ್ಲೂಡ್ ಮಾಡಿದ್ದೀವಿ. ಈಗ ನಾವು ಇಷ್ಟೊತ್ತರೆಗೆ ಮೇಯ್ನಾಗಿ ನಮ್ಮದು ರಿಸರ್ಚ್ ಅಂದರೆ ಕ್ರಾಪ್ ಇಂಪ್ರೂವ್ಮೆಂಟ್ ಅಂತ, ವೆರೈಟೀಸ್ ಇರ್ಬೋದು, ತಳಿಗಳು ಡೆವಲಪ್ಮೆಂಟ್ ಮಾಡೋದು, ಹೈಬ್ರಿಡ್ಸ್ ಡೆವಲಪ್ಮೆಂಟ್ ಮಾಡೋದು, ಡಿಫ್ರೆಂಟ್ ಎಗ್ರೋ ಟೆಕ್ನಿಕ್ಸ್ ಯೂಸ್ ಮಾಡೋದು. ಅದು ನೀರಾವರಿ ಬಗ್ಗೆ ಇರ್ಬೋದು ಅಥವಾ ಫರ್ಟಿಲೈಸರ್ ಇರ್ಬೋದು, ಸಾಯಿಲ್ ಹೆಲ್ತ್ ಹೇಗೆ ಮ್ಯಾನೇಜ್ಮೆಂಟ್ ಮಾಡಬೇಕು, ಅಥವಾ ಪ್ಲ್ಯಾಂಟ್ ಹೆಲ್ತ್ ಮ್ಯಾನೇಜ್ಮೆಂಟ್, ಯಾವ ಥರ ಡಿಸೀಸ್ ಬಂದರೆ ಯಾವ ಥರ ನಾವು ಅದನ್ನು ಫಸ್ಟ್ ಐಡೆಂಟಿಫೈ ಮಾಡಬೇಕು, ಯಾವ ಥರ ಅದನ್ನು ಮ್ಯಾನೇಜ್ ಮಾಡಬೇಕು, ಯಾವ ಥರ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಆಮೇಲೆ ನಾಲ್ಕನೇದಾಗಿ ಈಗ ವ್ಯಾಲ್ಯೂ ಎಡಿಷನ್ ಅಂತ, ಮೌಲ್ಯವರ್ಧನೆ. ಸೊ ಅದಕ್ಕೂ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ವಿ. ಅದರಲ್ಲಿ ಎಸ್ಪೆಷಲಿ ತೆಂಗಿನಲ್ಲಿ ತುಂಬ ಮೌಲ್ಯವರ್ಧನೆ ಆಗಿದೆ. ಈಗ ಆಲ್ರೆಡಿ ನನ್ನ ಐಡಿಯಾ ಪ್ರಕಾರ ನಾನ್ನೂರಿಂದ ನಾನ್ನೂರೈವತ್ತು ಕ ಕೋಕೋನಟ್ ಪ್ರೊಡ್ಯೂಸರ್ ಕಂಪ್ನೀಸ್ ಅಥವಾ ಇಂಡಿವಿಜುವಲ್ ಎಂಟರ್ಪ್ರಿನರ್ಸ್ ಅವರು ನಮ್ಮ ಟೆಕ್ನಾಲಜಿ ತಗೊಂಡು ಫೀಲ್ಡಲ್ಲಿ ಆಲ್ರೆಡಿ ಅದನ್ನು ಅಡಾಪ್ಟ್ ಮಾಡಿದ್ದಾರೆ. ಸೊ ಆ ಥರ ಡಿಫ್ರೆಂಟ್ ಟೆಕ್ನಾಲಜಿ ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ, ಸಂಶೋಧನೆ ಆಗ್ತಾ ಇದೆ. ಬಟ್ ಕೆಲವು ಟೈಮ್ ಏನಾಗಿಬಿಡುತ್ತೆ, ಈಗ ನಿಮಗೆ ಗೊತ್ತಿದೆ, ಹವಾಮಾನ ಬದಲಾಗ್ತಾ ಇದೆ. ಈಗ ನಾವು ಒಂದು ಸಲ ತೆಂಗು ಅಥವಾ ಅಡಿಕೆ ಈ ಥರ ಪೆರೆನಿಯಲ್ ಕ್ರಾಪ್ಸ್ ಅಂತೀವಿ, ಅದನ್ನು ಒಂದು ಸಲ ಹಾಕಿದರೆ ಅದು ಫೀಲ್ಡಲ್ಲಿ ಮಿನಿಮಮ್ ಒಂದು ಅರವತ್ತರಿಂದ ಎಪ್ಪತ್ತು ವರ್ಷ ಇರುತ್ತೆ.
ನಾವೀಗ ಹಾಕಬೇಕಾದ್ರೆ ನಾವು ಹೇಳ್ತೀವಿ ಈಗ ಯಾವ ಜಾಗಕ್ಕೆ ಅದು ಸೂಟೇಬಲ್, ಯಾವ ಜಾಗದಲ್ಲಿ ಸೂಟೇಬಲ್ ಅಲ್ಲ ಅಂತ. ಬಟ್ ಅದರದ್ದು ನಮ್ಮ ನಮ್ಮಲ್ಲಿ ಅಷ್ಟು ಕಂಟ್ರೋಲ್ ಇಲ್ಲ. ನಾವು ಹೇಳಿದ್ದನ್ನು ಅವರು ಎಲ್ಲ ಅದೇ ಪ್ಲೇಸಲ್ಲಿ ಹಾಕಬೇಕಂತ ಇಲ್ಲ. ಕೆಲವು ಟೈಮ್ ರೇಟ್ ಇದ್ದರೆ ಎಲ್ಲೆಲ್ಲೋ ತೊಗೊಂಡೋಗಿ ಹಾಕ್ತಾರೆ. ಅದು ಈಗ ಪ್ರಾಬ್ಲಮ್ ಆಗಲ್ಲ. ಆಮೇಲೆ ಸ್ವಲ್ಪ ವರ್ಷದಲ್ಲಿ ಹವಾಮಾನ ಎಲ್ಲ ಚೇಂಜ್ ಆಗಿಬಿಟ್ಟು ಆ ಪ್ಲೇಸಿಗೆ ಅದು ಸೂಟೇಬಲ್ ಆಗದೆ ಅದರಲ್ಲಿ ಏನೇನೋ ಪ್ರಾಬ್ಲಮ್ ಕಾಣಿಸ್ಕೊಳ್ತಾ ಇರ್ಬೋದು. ಸೊ ಈ ಥರನೇ ಈಗ ನೀವು ನೋಡಿರ್ಬೋದು, ಒಂದು ಲಾಸ್ಟ್ ನಾಲ್ಕೈದು ವರ್ಷದ್ದೇ ತೊಗೊಂಡ್ರೆ ನೀವು ತೆಂಗಿನಲ್ಲಿ ಒಂದು ನಮಗೆ ಮೇಯ್ನ್ ಇನ್ಸೆಕ್ಟ್ ಬಂದಿತ್ತು, ರೂಗೋಸ್ ವೈಟ್ ಫ್ಲೈ ಅಂತ. ಎಲ್ಲ ಕಡೆ ನೀವು ನೋಡಿರಬೇಕು, ಎಲೆ ಕೆಳಗಡೆ ಸೈಡಲ್ಲಿ ವೈಟ್ ವೈಟ್, ಮೇಲ್ಗಡೆ ಕಪ್ ಕಪ್ ಆಗಿಬಿಡೋದು. ಸೊ ಅದು ಇಮ್ಮಿಡಿಯೇಟ್ಲಿ ಆಗಿ ಸ್ಪ್ರೆಡ್ ಆಗಿತ್ತು ಅದು. ಅದೇ ಥರ ಅರೆಕನಟ್ಟಲ್ಲಿ ಲೀಫ್ ಸ್ಪಾಟ್ ಡಿಸೀಸ್ ಅಂತ ಬಂತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ನಾವು ಅದನ್ನು ಐಡೆಂಟಿಫೈ ಮಾಡಿಬಿಟ್ಟು ಅದರದ್ದು ಮ್ಯಾನೇಜ್ಮೆಂಟ್ ಹುಡುಕುವಷ್ಟೊತ್ತಿಗೆ ಅದು ಸ್ಪ್ರೆಡ್ ಆಗಿಬಿಟ್ಟು ತುಂಬ ಹಾನಿಯಾಗಿಬಿಟ್ಟಿದೆ. ಸೊ ಈ ಥರದ್ದೆಲ್ಲ ಪ್ರಾಬ್ಲಮ್ ಬರ್ತಾ ಇದೆ. ಈಗ ಈ ಕ್ಲೈಮೇಟ್ ಚೇಂಜ್ ಅಂತ ನಾವು ಹೇಳ್ತಾ ಇರಬೇಕಾದ್ರೆ ಇನ್ನೂ ಫ್ಯೂಚರಲ್ಲಿ ಇನ್ನೂ ಈ ಥರದ ಸಮಸ್ಯೆಗಳು ಬರ್ತಾ ಇರ್ತವೆ. ಆಮೇಲೆ ಕೆಲವು ಟೈಮ್ ನೀವು ನೋಡಿದ್ರಿ ಈ ಪ್ರೈಸ್ ಫ್ಲಕ್ಚುಯೇಷನ್ ಅಂತ, ನಮ್ಮ ರೇಟ್ ಇದೆಯಲ್ಲ ತೆಂಗಿದ್ದು ಅಥವಾ ಅಡಿಕೆದು ಕೆಲವು ಟೈಮಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಈ ಥರ ಹೆಚ್ಚು ಕಡಿಮೆ ಆದರೆ ಎಸ್ಪೆಷಲಿ ಸಣ್ಣ ರೈತರು ಮತ್ತು ಮಧ್ಯಮ ವರ್ಗದ ರೈತರಿಗೆ ಭಾಳ ಎಫೆಕ್ಟ್ ಆಗುತ್ತೆ. ಆ ಟೈಮಲ್ಲಿ ನಾವು ಯಾವ ಥರ ಅದನ್ನು ಹ್ಯಾಂಡಲ್ ಮಾಡಬೇಕು, ಈ ಥರ ಪರಿಸ್ಥಿತಿ ಬಂದರೆ ಯಾವ ಥರದ ಟೆಕ್ನಾಲಜಿ ಬೇಕು. ಒಂದು ಶಾರ್ಟ್ ಟರ್ಮ್ ಟೆಕ್ನಾಲಜಿ ಅಂತ ಇಮಿಡಿಯೇಟಾಗಿ, ಫಾರ್ ಎಕ್ಸಾಂಪಲ್ ನಾವೀಗ ಹೇಳಿದ್ವಿ ರೂಗೋಸ್ ವೈಟ್ ಫ್ಲೈ ಅಥವಾ ಲೀಫ್ ಸ್ಪಾಟ್ ಡಿಸೀಸ್ ಅಂತ. ಈಗ ಒಂದು ಆರ್ಚರ್ಡಿಗೆ ಬಂತು, ಇನ್ನೊಂದು ಆರ್ಚರ್ಡಿಗೆ ಹೋಗದಿದ್ದಾಗೆ ಯಾವ ಥರ ಪ್ರಿವೆನ್ಷನ್ ಮಾಡಬೇಕು, ಯಾವ ಥರದ ಟೆಕ್ನಾಲಜಿ ಅಡಾಪ್ಟ್ ಮಾಡಬೇಕು ಅದಕ್ಕೆ. ಇನ್ನೊಂದು ಲಾಂಗ್ ಟರ್ಮ್ ಅಪ್ರೋಚ್ ಅಂತ. ಆ ಲಾಂಗ್ ಟರ್ಮ್ ಅಪ್ರೋಚಲ್ಲಿ ನೀವು ಯಾವ ಥರ ನಿಮ್ಮ ಕ್ರಾಪನ್ನು ಮ್ಯಾನೇಜ್ ಮಾಡಿದರೆ, ನೋಡಿ ಈಗ ಒಂದು ಕ್ರಾಪ್ ಬೆಳಿಬೇಕಾದ್ರೆ ಖಾಲಿ ನಾವು ಒಂದು ಗಿಡ ಬೇಕು, ಆಮೇಲೆ ಅದೇ ಥರದ ಕ್ಲೈಮೇಟ್ ಇರಬೇಕು. ಇದು ಮೂರು ಸರಿಯಾಗಿ ಹೊಂದಾಣಿಕೆಯಲ್ಲಿದ್ದರೆ ಮಾತ್ರ ನಮ್ಮ ಕ್ರಾಪ್ ಚೆನ್ನಾಗಿ ಬೆಳೀತದೆ, ಅದಕ್ಕೆ ರೋಗ ನಿರೋಧಕ ಶಕ್ತಿ ಇರುತ್ತೆ. ಅದರ್ವೈಸ್ ಏನಾದರೂ ಒಂದು ಚಿಕ್ಕ ಪ್ರಾಬ್ಲಮ್ ಬಂತಂದರೆ ಆ ಪ್ಲ್ಯಾಂಟಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಸೊ ಇದು ಮೂರನ್ನು ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕಾಗತ್ತೆ. ಬಟ್ ಕೆಲವು ಟೈಮ್ ಏನಾಗಿಬಿಡುತ್ತೆ, ಯಾವುದೋ ಒಂದು ಪರಿಸ್ಥಿತಿಯಿಂದ ಯಾವುದೋ ಒಬ್ಬ ರೈತನಿಗೆ ಅವನಿಗೆ ಅದನ್ನು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಯಾವ ಥರದ್ದು ಸಪೋರ್ಟ್ ಬೇಕು ಅವನಿಗೆ, ಆ ಥರದ್ದು ಸಪೋರ್ಟ್ ಸಿಸ್ಟಮ್ ಇದೆಯಾ, ಈಗ ನಡೀತಾ ಇದೆಯಾ? ನೀವು ಈಗ ಒಂದು ಎರಡು ವರ್ಷದಿಂದ ನೋಡಿದರೆ ನಮ್ಮ ತೆಂಗು ಮತ್ತು ಅಡಿಕೆಗೆ ಗೌರ್ಮೆಂಟಿಂದ ತುಂಬ ಸಪೋರ್ಟ್ ಸಿಸ್ಟಮ್ ಬರ್ತಾ ಇದೆ. ಯಾವ ಥರದ ಸಿಸ್ಟಮ್ ಇದೆ ಮತ್ತು ಯಾವ ಥರದ್ದು ನಮ್ಮ ಹೊಸ ಟೆಕ್ನಾಲಜೀಸ್ ಇದೆ, ಇದನ್ನೆಲ್ಲ ಮ್ಯಾನೇಜ್ ಮಾಡೋಕ್ಕೆ ಯಾವ ಥರ ಅದನ್ನು ಹ್ಯಾಂಡಲ್ ಮಾಡಬೇಕು ಶಾರ್ಟ್ ಟರ್ಮಲ್ಲಿ ಮತ್ತು ಲಾಂಗ್ ಟರ್ಮಲ್ಲಿ, ಇದನ್ನೆಲ್ಲ ಡಿಸ್ಕಸ್ ಮಾಡೋಕ್ಕೆ ಹನ್ನೊಂದನೇ ತಾರೀಕು ಮಾರ್ಚ್ ನಾವೊಂದು ಕಿಸಾನ್ ಗೋಷ್ಠಿ, ಕಿಸಾನ್ ಮೇಳ ಸಮ್ಮೇಳನ ಅಂತ ಆಯೋಜಿಸಿದ್ದೀವಿ ಇಲ್ಲಿ. ಅದು ಹನ್ನೊಂದು ಗಂಟೆಗೆ ಇಲ್ಲಿ ಕಿಡೂನಲ್ಲಿ, ನಾವು ಇಲ್ಲೇ ಗ್ರೌಂಡ್ ಇದೆ ನಮ್ಮದು, ಸೊ ಅಲ್ಲಿ ಇದನ್ನು ಆಯೋಜಿಸಿದ್ದೀವಿ. ಸೊ ಅದಕ್ಕೆ ಈಗ ನಮ್ಮ ಯೂನಿಯನ್ ಮಿನಿಸ್ಟ್ರು of State for Agriculture and Farmers Welfare Sushri Shobha Karandlaje ಅವರಿದ್ದಾರೆ. ಅವರು ಖುದ್ದಾಗಿ ಬರ್ತಾ ಇದ್ದಾರೆ. ಸೊ ಅವರು ಭಾಳ ಆಸಕ್ತಿ ತೊಗೊಂಡು ಈ ಮೀಟಿಂಗಿಗೆ ಬಂದು ಅವ್ರದ್ದು ಏನು ಪಾಯಿಂಟ್ಸ್ ಇದೆ ಅದನ್ನು ಹೇಳಬೇಕಂತ ಇದ್ದಾರೆ. ಅವ್ರ ಜೊತೆ ಇನ್ಫ್ಯಾಕ್ಟ್ ನಮ್ಮ ಇಲ್ಲಿದ್ದು ಲೋಕಲ್ ಎಂ ಪಿ ಆದ ನಳಿನ್ ಕುಮಾರ್ ಕಟೀಲ್ ಅವರು ಬರ್ತಾ ಇದ್ದಾರೆ. ಆಮೇಲೆ ಇಲ್ಲಿಯ ಲೋಕಲ್ ಎಮ್ ಎಲ್ ಎ ಸುಶ್ರೀ ಭಾಗೀರಥಿ ಮೂಲಯ್ಯ ಅವರು ಬರ್ತಾ ಇದ್ದಾರೆ. ಈ ಮೀಟಿಂಗಿಗೆ ಇನ್ಫ್ಯಾಕ್ಟ್ ನಮ್ಮ ಜೊತೆ ಆ, ಬೇರೆ ಬೇರೆ ಸ್ಟೇಟ್ ಗೌರ್ಮೆಂಟಿನ ಡಿಫ್ರೆಂಟ್ ಡೆವಲಪ್ಮೆಂಟಲ್ ಏಜೆನ್ಸೀಸ್ ಇದ್ದಾವೆ. ಕರ್ನಾಟಕದ ಎಸ್ಪೆಷಲಿ ಎಲ್ಲಿಂದ ಎಲ್ಲ ಅಡಿಕೆ ಮತ್ತು ತೆಂಗು ಬೆಳೆಯುವ ಆ, ಜಿಲ್ಲೆಗಳಿದ್ದಾವೆ, ಅಲ್ಲಿಂದ ಹಾರ್ಟಿಕಲ್ಚರ್ ಆಫೀಸರ್ಸ್ ಅಥವಾ ಅಗ್ರಿಕಲ್ಚರ್ ಆಫೀಸರ್ ಯಾರೆಲ್ಲ ಕನ್ಸರ್ನ್ ಇದ್ದಾರೆ ಅವರಿಗೆಲ್ಲ ಬರೆದಿದ್ದೀವಿ ನಾವು. ಅವರು ಬರ್ತಾ ಇದ್ದಾರೆ. ಆಮೇಲೆ ಈ ಕೋಆಪರೇಟಿವ್ಸ್ ಇದ್ದಾವೆ, ಅಡಿಕೆಯಲ್ಲಿ ತುಂಬ ಕೋಆಪರೇಟಿವ್ಸ್ ಇದ್ದಾರೆ, ಅದರಿಂದನೂ ಜನ ಬರ್ತಾ ಇದ್ದಾರೆ. ಆಮೇಲೆ ಕೋಕೋನಟ್ ಪ್ರೊಡ್ಯೂಸರ್ ಕಂಪನೀಸ್ ಇದ್ದಾರೆ ಈಗ, ಸೊ ಅವರು ಬರ್ತಾರೆ. ಹಾಗೆ ಆ, ನಾವು ಎರಡು ಸಾವಿರದಿಂದ ಮೂರು ಸಾವಿರ ರೈತರು ಬರುವ ಒಂದು ಅಪೇಕ್ಷೆ ಇದೆ ಇದಕ್ಕೆ. ಸೊ ನಾವೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡಿ ಇದನ್ನು ನಮ್ಮ ರೈತರಿಗೆ ತಿಳಿಸ್ಬೇಕು, ಏನೆಲ್ಲ ಟೆಕ್ನಾಲಜಿ ಇದೆ, ಯಾವ ಥರದ ಸಪೋರ್ಟ್ ಸಿಸ್ಟಮ್ ಬರ್ತಾ ಇದೆ, ಸೊ ಅದನ್ನು ತಿಳಿಸ್ಬೇಕಂತ ಆ ದಿವಸ ಒಂದು ಮೀಟಿಂಗ್ ಮಾಡಿದ್ದೀವಿ. ಇದು ಇನಾಗ್ರೇಷನ್ ಸೆಷನ್ ಆದ್ರ ಮೇಲೆ ಇನ್ಫ್ಯಾಕ್ಟ್ ಒಂದು ಟೆಕ್ನಿಕಲ್ ಸೆಷನ್ ಇಟ್ಕೊಂಡಿದ್ದೀವಿ. ಈಗ ನಾನು ಇಷ್ಟೆಲ್ಲ ಹೇಳಿದೆ, ಈಗ ಲೀಫ್ ಸ್ಪಾಟ್ ಡಿಸೀಸ್ ಇರ್ಬೋದು ಅಥವಾ ಇನ್ನೊಂದು ಇಲ್ಲಿಯ ಮೇಜರ್ ಸಮಸ್ಯೆ ಅಂದರೆ ವೈ ಎಲ್ ಡಿಯಲ್ಲಿ ಅದನ್ನು ಫಾರ್ ಎಕ್ಸಾಂಪಲ್ ಈಗ ನಮ್ಮ C P C R I ತೊಗೊಂಡ್ರೆ ಈಗ ಈಗ ಸ್ಟೇಟ್ ಗೌರ್ಮೆಂಟ್ ನಮಗೊಂದು ಐವತ್ತು ಲಕ್ಷ ದುಡ್ಡು ಕೊಟ್ಟಿದ್ರು, ನೀವು ಅಲ್ಲಿ ಇಲ್ಲಿ ಒಂದು ಡಯಾಗ್ನೋಸ್ಟಿಕ್ ಸೆಂಟರ್ ಮಾಡಿ ಅಂತ. ಇನ್ಫ್ಯಾಕ್ಟ್ ನಾವು ವಿಟ್ಲದಲ್ಲಿ ಈಗ ಒಂದು ಡಯಾಗ್ನೋಸ್ಟಿಕ್ ಸೆಂಟರ್ ಅದಕ್ಕೆ ಆಲ್ರೆಡಿ ಮಾಡಿದ್ದೀವಿ. ಅದು ಆಲ್ರೆಡಿ ಅದರದ್ದು ಇನ್ಸ್ಟ್ರೂಮೆಂಟು ಮತ್ತು ಲ್ಯಾಬ್ರೋಟ್ರಿ ಫೆಸಿಲಿಟಿ ಎಲ್ಲ ಕ್ರಿಯೇಟ್ ಆಗಿದೆ. ಅದನ್ನು ಯಾವ ಥರ ಯುಟಿಲೈಸ್ ಮಾಡಬೇಕು, ಯಾವ ಥರ ರೈತರು ಸ್ಯಾಂಪಲ್ ತಂದರೆ ನಾವು ಅದಕ್ಕೆ ಅವ್ರದ್ದು ಸ್ಯಾಂಪಲನ್ನು ಡಿಟೆಕ್ಟ್ ಮಾಡಿ ಅದರಲ್ಲಿ ವೈ ಎಲ್ ಡಿ ಇದೆಯಾ ಇಲ್ವಾ ಅಂತ ಯಾವ ಥರ ಹೇಳಬೇಕು, ಆಮೇಲೆ ಲೀಫ್ ಸ್ಪಾಟ್ ಡಿಸೀಸಿಗೆ ಯಾವ ಥರ short term and long term management strategy ಇದೆ ಅದನ್ನು ಹೇಳ್ತೀವಿ. ಆಮೇಲೆ ಈಗ ಇನ್ನೂ ಈ ಸಲ ನೋಡಿದರೆ ನೀವು ಕರ್ನಾಟಕದಲ್ಲಿ ಹೆಚ್ಚಿನ ಭಾಗದಲ್ಲಿ ಡ್ರೌಟ್ ಪ್ರಾಬ್ಲಮ್ ಇದೆ, ಸರಿಯಾಗಿ ಮಳೆ ಬಂದಿಲ್ಲ. ಸೊ ಆ ಡ್ರೌಟಿಂದಾಗಿ ಇನ್ನೂ ಕೆಲವು ಅದು ಬೇರೆ ಬೇರೆ ಸಮಸ್ಯೆಗಳು, ಆ, ಇದು ಸ್ಟೆಮ್ ಬ್ಲೀಡಿಂಗ್ ಇರ್ಬೋದು, ಬಡ್ ರಾಟ್ ಇರ್ಬೋದು, ಅಣಬೆ ರೋಗದ ಪ್ರಾಬ್ಲಮ್ ಇರ್ಬೋದು, ತೆಂಗಲ್ಲಿಯೂ ಅದು ಕಾಣಿಸ್ಕೊಳ್ತಾ ಇದೆ. ಅದನ್ನು ಹೇಗೆ ಮ್ಯಾನೇಜ್ಮೆಂಟ್ ಮಾಡಬೇಕು ಅದ್ರ ಬಗ್ಗೆನೂ ಡೀಲ್ ಮಾಡ್ತೀವಿ. ಇನ್ನು ಮೇಯ್ನಾಗಿ ಇದೆಲ್ಲ ಈಗ ನಮ್ಮ ನಾ ಆವಾಗಲೇ ಹೇಳಿದೆ, ಇದೆಲ್ಲದಕ್ಕೂ ನಮಗೆ ಈ ಪ್ಲ್ಯಾಂಟಲ್ಲಿ ಒಳ್ಳೆ ರೋಗ ನಿರೋಧಕ ಶಕ್ತಿ ಬರಬೇಕಂದ್ರೆ ನಾವು ಮೇಯ್ನಾಗಿ ಸಾಯಿಲನ್ನು ಹೇಗೆ ಮ್ಯಾನೇಜ್ಮೆಂಟ್ ಮಾಡಬೇಕು. ಸಾಯಿಲಲ್ಲಿ ನಾವು ಆ ಸಾಯಿಲನ್ನು ಮ್ಯಾನೇಜ್ಮೆಂಟ್ ಮಾಡಿಲ್ಲ ಅಂದರೆ ಪ್ಲ್ಯಾಂಟಿಗೆ ತಡ್ಕೊಳಕ್ಕಾಗಲ್ಲ. ಸೊ ಆ ಸಾಯಿಲನ್ನು ಹೇಗೆ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ಅದ್ರ ಬಗ್ಗೆನೂ ಒಂದು ಟಾಕ್ ಇಟ್ಟಿದ್ದೀವಿ. ಆವಾಗಲೇ ನಾನು ಹೇಳಿದೆ, ಈಗ ನಾವು ಖಾಲಿ ಬೆಳೆದ್ರೆ ಸಾಕಾಗಲ್ಲ, ಅದರಿಂದ ಯಾವ ಥರ ಬೇರೆ ಬೇರೆ ಪ್ರಾಡಕ್ಟ್ ಮಾಡಿಬಿಟ್ಟು ರೈತನಿಗೆ ಹೇಗೆ ಜಾಸ್ತಿ ಲಾಭ ಆಗಬೇಕು, ಯಾವ ಥರದ್ದು ನಮ್ಮಲ್ಲಿ ಆಲ್ಟರ್ನೇಟಿವ್ ಪ್ರಾಡಕ್ಟ್ಸ್ ಇದೆ, ಮೌಲ್ಯವರ್ಧಿತ ಪ್ರಾಡಕ್ಟ್ಸ್ ಇದೆ, ಸೊ ಅದ್ರ ಬಗ್ಗೆನೂ ಡಿಸ್ಕಸ್ ಮಾಡಲಿಕ್ಕೆ ಒಂದು ಸೆಷನ್ ಇಟ್ಟಿದ್ದೀವಿ. ಆಮೇಲೆ ಇನ್ನೊಂದು ಮೇಯ್ನಾಗಿ ಈಗ ನಾವು ನೋಡ್ತಾ ಇರೋದು ಅಡಿಕೆ ಅಂತ ಬಂದಾಗ ಅಡಿಕೆಯಲ್ಲಿ ಜಾಸ್ತಿ ಟೈಮಲ್ಲಿ ನಾವು ಅಡಿಕೆ ಮಾತೆತ್ತಿದ್ರತಿಗೆ ನಾವು ನಾರ್ತಿಗೆಲ್ಲ ಹೋಗಿ ಹೇಳಿದರೆ ಅದೊಂದು ನಾರ್ಕೋಟಿಕ್ ಪ್ರಾಡಕ್ಟ್ ಅಂತಾರೆ. ಅದು ಸುಮ್ಮನೆ ಕೆಲವು ರಿಸರ್ಚ್ ಪೇಪರ್ಸ್ಗಳು ಬಂದಿದ್ದಾವೆ ಅದ್ರ ಬಗ್ಗೆ. ಅದು ರಿಯಲಿ ನಾರ್ಕೋಟಿಕ್ ಹೌದಾ, ಅದು ರಿಯಲಿ ಅದಕ್ಕೆ ಹೆಲ್ತ್ ನೆಗೆಟಿವ್ ಎಫೆಕ್ಟ್ ಇದೆಯಾ, ಅದು ಹೇಗೆ ನಾವು ರಿಸರ್ಚ್ ಮಾಡಬೇಕು, ಅದ್ರ ಬಗ್ಗೆನೂ ಸ್ವಲ್ಪ ನಾವು ಆವತ್ತು ಡಿಸ್ಕಸ್ ಮಾಡಲಿಕ್ಕಿದ್ದೀವಿ. ಆಮೇಲೆ ಇನ್ನೊಂದು ಮೇಯ್ನಾಗಿ ಇದೆಲ್ಲ ಈಗ ನಮ್ಮ ನಾ ಆವಾಗಲೇ ಹೇಳಿದೆ, ಇದೆಲ್ಲದಕ್ಕೂ ನಮಗೆ ಈ ಪ್ಲ್ಯಾಂಟಲ್ಲಿ ಒಳ್ಳೆ ರೋಗ ನಿರೋಧಕ ಶಕ್ತಿ ಬರಬೇಕಂದ್ರೆ ನಾವು ಮೇಯ್ನಾಗಿ ಸಾಯಿಲನ್ನು ಹೇಗೆ ಮ್ಯಾನೇಜ್ಮೆಂಟ್ ಮಾಡಬೇಕು. ಸಾಯಿಲಲ್ಲಿ ನಾವು ಆ ಸಾಯಿಲನ್ನು ಮ್ಯಾನೇಜ್ಮೆಂಟ್ ಮಾಡಿಲ್ಲ ಅಂದರೆ ಪ್ಲ್ಯಾಂಟಿಗೆ ತಡ್ಕೊಳಕ್ಕಾಗಲ್ಲ. ಸೊ ಆ ಸಾಯಿಲನ್ನು ಹೇಗೆ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ಅದ್ರ ಬಗ್ಗೆನೂ ಒಂದು ಟಾಕ್ ಇಟ್ಟಿದ್ದೀವಿ. ಆವಾಗಲೇ ನಾನು ಹೇಳಿದೆ, ಈಗ ನಾವು ಖಾಲಿ ಬೆಳೆದ್ರೆ ಸಾಕಾಗಲ್ಲ, ಅದರಿಂದ ಯಾವ ಥರ ಬೇರೆ ಬೇರೆ ಪ್ರಾಡಕ್ಟ್ ಮಾಡಿಬಿಟ್ಟು ರೈತನಿಗೆ ಹೇಗೆ ಜಾಸ್ತಿ ಲಾಭ ಆಗಬೇಕು, ಯಾವ ಥರದ್ದು ನಮ್ಮಲ್ಲಿ ಆಲ್ಟರ್ನೇಟಿವ್ ಪ್ರಾಡಕ್ಟ್ಸ್ ಇದೆ, ಮೌಲ್ಯವರ್ಧಿತ ಪ್ರಾಡಕ್ಟ್ಸ್ ಇದೆ, ಸೊ ಅದ್ರ ಬಗ್ಗೆನೂ ಡಿಸ್ಕಸ್ ಮಾಡಲಿಕ್ಕೆ ಒಂದು ಸೆಷನ್ ಇಟ್ಟಿದ್ದೀವಿ. ಆಮೇಲೆ ಇನ್ನೊಂದು ಮೇಯ್ನಾಗಿ ಈಗ ನಾವು ನೋಡ್ತಾ ಇರೋದು ಅಡಿಕೆ ಅಂತ ಬಂದಾಗ ಅಡಿಕೆಯಲ್ಲಿ ಜಾಸ್ತಿ ಟೈಮಲ್ಲಿ ನಾವು ಅಡಿಕೆ ಮಾತೆತ್ತಿದ್ರತಿಗೆ ನಾವು ನಾರ್ತಿಗೆಲ್ಲ ಹೋಗಿ ಹೇಳಿದರೆ ಅದೊಂದು ನಾರ್ಕೋಟಿಕ್ ಪ್ರಾಡಕ್ಟ್ ಅಂತಾರೆ. ಅದು ಸುಮ್ಮನೆ ಕೆಲವು ರಿಸರ್ಚ್ ಪೇಪರ್ಸ್ಗಳು ಬಂದಿದ್ದಾವೆ ಅದ್ರ ಬಗ್ಗೆ. ಅದು ರಿಯಲಿ ನಾರ್ಕೋಟಿಕ್ ಹೌದಾ, ಅದು ರಿಯಲಿ ಅದಕ್ಕೆ ಹೆಲ್ತ್ ನೆಗೆಟಿವ್ ಎಫೆಕ್ಟ್ ಇದೆಯಾ, ಅದು ಹೇಗೆ ನಾವು ರಿಸರ್ಚ್ ಮಾಡಬೇಕು, ಅದ್ರ ಬಗ್ಗೆನೂ ಸ್ವಲ್ಪ ನಾವು ಆವತ್ತು ಡಿಸ್ಕಸ್ ಮಾಡಲಿಕ್ಕಿದ್ದೀವಿ. ಆಮೇಲೆ ಇನ್ನೊಂದು ಮೇಯ್ನಾಗಿ ಈಗ ನಾನು ಆವಾಗಲೇ ಹೇಳಿದೆ, ಈ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರಿಗೆ ಈ ಥರದ್ದೆಲ್ಲ ಪ್ರಾಬ್ಲಮ್ ಬಂದಾಗ ಅವ್ರ ಹತ್ರ ಸ್ವಲ್ಪ ಇದಕ್ಕೆ ಪ್ಲ್ಯಾನ್ ಮಾಡೋದು ಅಥವಾ ಮ್ಯಾನೇಜ್ಮೆಂಟ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಅವ್ರಿಗೆ ಯಾವ ಥರ ಸಪೋರ್ಟ್ ಸಿಸ್ಟಮ್ ಇದೆ ಅದ್ರ ಬಗ್ಗೆನೂ ತೆಂಗಲ್ಲಿಯೂ ಮತ್ತು ಅಡಿಕೆಯಲ್ಲಿಯೂ ಯಾವ ಯಾವ ಥರದ ಸಪೋರ್ಟ್ ಸಿಸ್ಟಮ್ ಗೌರ್ಮೆಂಟಿಂದ ಸಿಗ್ತಾ ಇದೆ ಅದ್ರ ಬಗ್ಗೆನೂ ಡಿಸ್ಕಸ್ ಮಾಡ್ತೀವಿ. ಸೊ ಇದೆಲ್ಲ ನಾವು ಆವತ್ತಿಗೆ ಪ್ಲ್ಯಾನ್ ಮಾಡಿದ್ದೀವಿ. ಆಮೇಲೆ ಇದಕ್ಕಿಂತ ಜಾಸ್ತಿಯಾಗಿ ಕೆಲವು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇದೆ. ಈಗ ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಸ್ಪೆಷಲ್ ಸ್ಕೀಮ್ ಇದೆ, ಅದು S C schedule caste community ಇರ್ಬೋದು, ಶೆಡ್ಯೂಲ್ ಟ್ರೈಬ್ ಕಮ್ಯುನಿಟಿ ಇರ್ಬೋದು, ಅವರಿಗೂ ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತೀವಿ ಸ್ಪೆಷಲಾಗಿ. ಸೊ ಅವರನ್ನು ಇಲ್ಲಿ ಕರೆಸಿಬಿಟ್ಟು ಸ್ಪೆಷಲಾಗಿ ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತೀವಿ. ಆಮೇಲೆ ಇನ್ನೊಂದು ನಾರಿ ಶಕ್ತಿ ಅಂತ, ಎಸ್ಪೆಷಲಿ ಫಾರ್ ಲೇಡೀಸಿಗೆ ಯಾವ ಥರದ್ದು ಸವಲತ್ತುಗಳಿದ್ದಾವೆ ಅದ್ರ ಬಗ್ಗೆನೂ ಒಂದು ಟ್ರೈನಿಂಗ್ ಕೊಡಲಾಗುತ್ತೆ.
ಆಮೇಲೆ ಇನ್ನೊಂದು ಅಂದರೆ ಒಂದು ನಮ್ಮದು ವಾಟರ್ ಟ್ಯಾಂಕ್ ರೆಡಿಯಾಗಿದೆ, ವಾಟರ್ ಹಾರ್ವೆಸ್ಟಿಂಗ್ ಟ್ಯಾಂಕ್. ಅದು ಅದರದ್ದು ಕೆಪಾಸಿಟಿ ಇಪ್ಪತ್ತು ಸಾವಿರ ಲೀಟ್ರ್ ಇದೆ. ಅದು ನಮ್ಮ ಕುಮಾರಧಾರೆ, ಸಾರಿ, ಇಪ್ಪತ್ತು ಲಕ್ಷ ಕೆಪಾಸಿಟಿ ಇದೆ ಅದು. ಅದು ನಮ್ಮ ಕುಮಾರಧಾರ ನೀರನ್ನು ಅಲ್ಲಿ ಮೇಲ್ಗಡೆ ವಾಟರ್ ಟ್ಯಾಂಕಿಗೆ ತೊಗೊಂಡೋಗಿಬಿಟ್ಟು ಗ್ರಾವಿಟಿ ಮೂಲಕ ನಮ್ಮ ಕೋಕೋನಟ್ಟಿಗೆ ಎಲ್ಲ ಕೊಡುವಂಥ ಸಿಸ್ಟಮ್. ಸೊ ಅದರದ್ದು ಇನಾಗ್ರೇಷನ್ ಮಾಡಲಿಕ್ಕಿದೆ. ಸೊ ಇಷ್ಟೆಲ್ಲ ಪ್ರೋಗ್ರಾಮ್ ನಾವು ಆವತ್ತಿನ ದಿವಸ ಹಂಚ್ಕೊಂಡಿದ್ದೀವಿ. ಸೊ ನಾವು ಎಲ್ಲ ರೈತರಿಗೆ ಮತ್ತು ಯಾರೆಲ್ಲ ಅಡಿಕೆ ಬೆಳೆಗಾರರಿದ್ದಾರೆ, ತೆಂಗು ಬೆಳೆಗಾರರಿದ್ದಾರೆ, ಕೊಕ್ಕೋದು ಇನ್ಫ್ಯಾಕ್ಟ್ ಈಗ ನೀವು ನೋಡಿರ್ಬೋದು, ಈಗ ಲೇಟೆಸ್ಟಾಗಿ ಕೊಕ್ಕೋದಲ್ಲಿ ಒಳ್ಳೆ ಡಿಮಾಂಡ್ ಬರ್ತಾ ಇದೆ, ರೇಟ್ ಭಾಳ ಚೆನ್ನಾಗಾಗಿದೆ. ಹಾಗಾಗಿ ಭಾಳ ಆಸಕ್ತಿ, ರೈತರೆಲ್ಲ ಭಾಳ ಆಸಕ್ತಿ ತೊಗೊಳ್ತಾ ಇದ್ದಾರೆ. ಆ ಕೊಕ್ಕೋದಲ್ಲಿಯೂ ಒಂದು ಸ್ಪೆಷಲ್ ಸೆಷನ್ ಇಟ್ಟಿದ್ದೀವಿ. ಫ್ಯೂಚರಲ್ಲಿ ಏನು ಪ್ರಾಸ್ಪೆಕ್ಟ್ ಇದೆ ಈ ಕೊಕ್ಕೋ ಕಲ್ಟಿವೇಟ್ ಮಾಡಿದರೆ, ಯಾವ ಥರ ಅದನ್ನು ಪ್ರೊಸೆಸಿಂಗ್ ಮಾಡಿಬಿಟ್ಟು ಬೇರೆ ಬೇರೆ ಪ್ರಾಡಕ್ಟ್ ತಯಾರು ಮಾಡ್ಬೋದು ಅಂತ. ಸೊ ಅದ್ರ ಬಗ್ಗೆನೂ ಒಂದು ಸೆಷನ್ ಇದೆ. ಸೊ ಯಾರೆಲ್ಲ ರೈತರಿಗೆ ತೆಂಗು, ಅಡಿಕೆ ಮತ್ತು ಕೊಕ್ಕೋದ ಬಗ್ಗೆ ಆಸಕ್ತಿ ಇದೆ, ನಾವು ಅವರಿಗೆಲ್ಲ ಆವತ್ತಿನ ದಿವಸ ಇನ್ವೈಟ್ ಮಾಡಿಬಿಟ್ಟು ಸೊ ಈ ಕಿಸಾನ್ ಮೇಳ ಮತ್ತು ಈ ಟೆಕ್ನಿಕಲ್ ಸೆಷನಲ್ಲಿ ಪಾಲ್ಗೊಂಡುಬಿಟ್ಟು ಏನೆಲ್ಲ ಫೆಸಿಲಿಟಿ ಇದೆ ಅದನ್ನು ಯೂಸ್ ಮಾಡಬೇಕಂತ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. Thank you.